ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತು ನಾವು ಮಾಡೋಣಂಥ ಎಲ್ಲರ ಫೇವ್ರೇಟ್, ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಟೊಮೊಟೊ ಬಾತ್. ಟೊಮೊಟೊ ಬಾತ್ ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ಮೊದಲಿಗೆ ಇಲ್ಲೊಂದು ನಾಲ್ಕೈದು ಟೊಮೊಟೊ ಹಣ್ಣನ್ನು ತೊಗೊಂಡಿನಿ ನಾನು. ಟೊಮೊಟೊ ಹಣ್ಣನ್ನು ಸ್ವಚ್ಛ ತೊಳ್ಕೊಂಡು ಅದರೊಳಗಿಂದು ಬೀಜನ ತಕ್ಕೊಂಡಿದ್ದೀನಿ. ನಂತರ ಕರಿಬೇವು, ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದೆರಡು ಉಳ್ಳಾಗಡ್ಡಿ, ಸ್ವಲ್ಪ ಪುದೀನ ಮತ್ತು ಒಂದೆರಡು ಮೂರು ಹಸಿ ಮೆಣಸಿನ್ಕಾಯಿನ ಉದ್ದಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಹಸಿ ಬಟಾಣಿಯನ್ನು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಮಸಾಲೆ, ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ, ಕಸ್ತೂರಿ ಅರಿಶಿನ ಮತ್ತು ಸ್ವಲ್ಪ ಗೋಡಂಬಿ. ಒಗ್ಗರಣೆಗೆ ಏನೇನು ಬೇಕಂತ ನೋಡೋಣ ಬರ್ರಿ. ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಅರಿಶಿನ, ಸ್ವಲ್ಪ ಗರಂ ಮಸಾಲ ಮತ್ತು ಅಚ್ಚ ಖಾರದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಸ್ವಚ್ಛಗೆ ಅಕ್ಕಿಯನ್ನು ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಇವಾಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಒಂದು ಕುಕ್ಕರ್ನಾಗ ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತಾ. ಸೊ ಹಾಗಾಗಿ ನಾ ಇಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆಯನ್ನು ತೊಗೊಂಡಿನಿ. ಎಣ್ಣೆ ಕಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಂತರ ನಾವೇನು ಕಸ್ತೂರಿ ಮೆಂತಿ ಮತ್ತು ಗೋಡಂಬಿ, ಚಕ್ಕೆ, ಲವಂಗು, ಏಲಕ್ಕಿ ತೊಗೊಂಡಿವಲ್ಲ, ಅದನ್ನು ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಆದ ನಂತರ ಇಲ್ಲಿ ಮೊದಲಿಗೆ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಹಸಿ ಮೆಣಸಿನ್ಕಾಯಿ ಮೊದಲಿಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬೇಯ್ತಾ. ನಂತರ ಉದ್ದುದ್ದಾಗಿ ಇಲ್ಲಿ ನಾ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಪುದೀನ, ಕರಿಬೇವು ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನಂತರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊರಿ. ಉಳ್ಳಾಗಡ್ಡಿ ಸ್ವಲ್ಪ ಬೇಗನೆ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಹಸಿ ಬಟಾಣಿ, ಇವಾಗೇನು ಹಸಿ ಬಟಾಣಿ ಸಿಗ್ತಾಯಿದೆ. ಸೊ ಹಸಿ ಬಟಾಣಿ ಇಲ್ಲ ಅಂದರೆ ನೀವು ಬಟಾಣಿಯನ್ನು, ಒಣ ಬಟಾಣಿಯನ್ನು ರಾತ್ರಿನೇ ನೆನೆ ಹಾಕಿ ತೊಗೋಬೋದು.
ಮೇನ್ ಇದಕ್ಕೆ ರುಚಿ ಕೊಡೋದೇ ಬಟಾಣಿ. ಇದು ಬೆಂದ ನಂತರ ಇಲ್ಲಿ ಟೊಮೊಟೊ ಹಣ್ಣನ್ನು, ಕೆಂಪಗಿರೋದು ಟೊಮೊಟೊ ಹಣ್ಣನ್ನು ತಗೋರಿ, ತುಂಬ ಚೆನ್ನಾಗಾಗುತ್ತೆ. ಹಣ್ಣಾಗಿರೋ ಟೊಮೊಟೊ ಹಣ್ಣಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಟಮಟೆ ಹಣ್ಣನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಖಾರದ ಪೌಡರ್ ಹಾಕೋರಿ. ಯಾಕಂದರೆ ನೋಡಿ ಹಾಕೋರಿ, ಮಕ್ಕಳು ತಿನ್ನೋರಿದ್ದರೆ ಸ್ವಲ್ಪ ಹಾಕೋರಿ, ಯಾಕಂದರೆ ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ. ನಂತರ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ನಂತರ ಸ್ವಲ್ಪ ಒಂದೆರಡು ಮೂರು ನಿಮಿಷ ಮುಚ್ಚಿ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಿ. ನೋಡಿ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗೈತಿ. ಇವಾಗ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಂಡು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಇವಾಗ ನಾವು ತೊಳ್ಕೊಂಡು ಇಟ್ಕೊಂಡಂಥ ಅಕ್ಕಿನ ಹಾಕ್ಕೊಂಡು ಮೊದಲಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಇಲ್ಲಿ ಟೊಮೊಟೊ ಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾ ಇಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಅದಕ್ಕೆ ಮೂರು ಗ್ಲಾಸ್ ನೀರನ್ನು ಹಾಕ್ತಿದ್ದೀನಿ.
ಯಾವಾಗ ಮನುಷ್ಯ ಒಬ್ಬ ವ್ಯಕ್ತಿನ ನೋಡಿತಾನೋ
ನಿಮಗೆ ಇನ್ನೂ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕೋಬೋದು.
ಒಬ್ಬ ವ್ಯಕ್ತಿ
ನಂಗೆ ಸ್ವಲ್ಪ ಉದುರು ಉದುರಾಗಿರಲಿ ಅಂಥೇಳಿ
ಜೀವನ ಆಗುತ್ತೆ ರೀ.
ಮೂರು ಗ್ಲಾಸ್ ಹಾಕ್ಕೊಂಡಿನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಕರೆಕ್ಟ್ ಅದ ಇಲ್ಲ ಅಂತ ನೋಡಿ ಕುಕ್ಕರ್ ಮುಚ್ಚಳನ ಮುಚ್ಚಿ
ನೀವು ನನ್ನೊಬ್ಬನಿಗೋಸ್ಕರ ತುಂಬಾ ತ್ಯಾಗ ಮಾಡ್ಕೋಬೇಕು ರೀ.
ಎರಡು ಅಥವಾ ಮೂರು ವಿಸಿಲ್ನ ಹೊಡೆಸಿ
ಇಲ್ಲಿ ತನಕ ನೀವು ಮಗನಾಗಿ, ಗಂಡನಾಗಿ, ಅಳಿಯನಾಗಿ ಪಾತ್ರ ನಿರ್ವಹಿಸಿದ್ದೀರ. ಈಗ ನಾನು ನಿಮ್ಮೊಬ್ಬನಿಗೆ ಅನ್ನೋ ಸ್ಥಾನ ಕೊಟ್ಟಿದ್ದೀನಿ.
ನಂತರ ಗ್ಯಾಸ್ ಆಫ್ ಮಾಡಿ
ಪರಿಪೂರ್ಣ ವ್ಯಕ್ತಿ ಆಗ್ಬೇಕು ರೀ.
ಕುಕ್ಕರ್ ಆರೋದಕ್ಕೆ ಬಿಟ್ಬಿಡಿ. ಆವಾಗ ನಮ್ಮದು ಟೊಮೊಟೊ ಬಾತ್ ರೆಡಿಯಾಗಿರುತ್ತೆ. ವಾವ್, ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ, ಯಾಕಂದರೆ ಒಂದೇ ಕಡೆ ಒಗ್ಗರಣೆ ಇರುತ್ತಲ್ಲ, ಸೊ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ನೋಡಿರಿ, ಇವಾಗ ನಮ್ಮ ಟೊಮೊಟೊ ಬಾತ್ ಬಿಸಿ ಬಿಸಿಯಾದ ಟೊಮೊಟೊ ಬಾತ್ ರೆಡಿ ಆಯಿತು. ಇದ್ರದ್ದು ಜೊತೆಗೆ ನೀವು ಮೊಸರು ಅಥವಾ ಉಪ್ಪಿನಕಾಯಿ ಇದ್ದರೆ ಸಾಕು, ಯಾವ ಸಾಂಬಾರು ಕೂಡ ಬೇಕಾಗೋದಿಲ್ಲ. ಎಷ್ಟು ಮಸ್ತ್ ಬಂದೈತೆ ನೋಡಿರಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.